ಪಾವು ಪಾಪಣ್ಣ, ನೀರು ಹಾಕಿದ್ರು ಎದ್ದೇಳ್ತಾ ಇಲ್ಲಪ್ಪ, ಏನೋ ಆಗೋಗ್ಬಿಟ್ಟದಲ್ಲಪ್ಪ.
ಮಾವು ಮನ್ಕೆ ಎತ್ಕೊಂಡೋಗ್ರಿ ಮನ್ಕೆ. ಹ್ಞೂ, ನಾನು ಅವ್ರ ಮನೆಯವ್ರಿಗೆ ಹೋಗಿ ಹೇಳ್ಬಿಟ್ಟು ಪಂಡಿತ್ರ ಕರ್ಕೊಂಬರ್ತೀನಿ. ಎಲ್ಲ ನೋಡ್ಕೊಳ್ಳಿ, ಕಷ್ಟ ಅಂದರೆ ಶಾನ್ ಬೋಗ್ರು ಆಡ್ತಾರೆ. ಅವು ಎತ್ಕೊಂಡೋಗ್ರಮ್ಮ ಮನ್ಕೆ.
ಅಯ್ಯೋ ಅಮ್ಮನ, ನಮ್ಮ ಮನೆಗೆಲ್ಲ ಬರಲ್ಲಪ್ಪ.
ಬಾವು ಸಾಯೋ ಟೈಮಾಗ ಯಾವುದೋ ಒಂದು ಎತ್ಕೊಂಡು ಹೋಗ್ರಮ್ಮ. ಇವಾಗ ನೀವಿಬ್ಬರು ಅವ್ರ ಮನೆಗಂಟು ಎತ್ಕೊಂಡು ಹೋಗಕ್ಕಾಗ್ತದಾ? ನನ್ನ ಕೈಲಂತೂ ಇದ್ದಿದ್ದು ಆಗಲ್ಲ. ಎದ್ಮೇಲೆ ಬೇಕಾದ್ರೆ ಎದ್ದು ಅವ್ರ ಮನೆಗೆ ಹೋಗ್ತಾಳೆ, ಕರ್ಕೊಂಡು ಹೋಗು.
ನಡಿ, ನಮ್ಮ ಮನೆಗೆ ಎತ್ಕೊಂಡೋಗ. ನಮ್ಮ ಮನೆಕ ನಮ್ಮ ಮನೆಕ ಹ್ಞೂ ಎತ್ಕೊ ಪಾಪಣ್ಣ. ಹೋಗಿ ನಮ್ಮ ಸಾವಿತ್ರಿಕುನ ರಾಜಮ್ಮನ್ಕ ಹಂಗೆ ಹೇಳ್ಬಿಡು, ಗುಂಡಮ್ಮನ್ಕ. ಹ್ಞೂ ಬರ್ಲಿ ಅವರು.
ಹ್ಞೂ ಸರಿ, ಹೇಳ್ತೀನಿ ಇರು.
ಮಿಷಿನ್ ಹಾಕ ಮತ್ತೆ ಇರತ್ತೆ. ನಿಮ್ಮ ಅಕ್ಕ ಮುಚ್ಚ ಹೋಗು, ಹೋಗೆ ಹೋಗು. ಇನ್ನ ಇಲ್ಲೇ ನಿಂತಿದ್ಯಾ? ಹೋಗೆ ಬಿರಿನಾ ಹೋಗು. ಅದೇ ಅದೇ ಆಗತ್ತೆ ಮಾಡೋದು ಒಂದೊಂದು ಕೆಲ್ಸಕ್ಕೆಲ್ಲ ಹೋಗು. ವಾ, ಇವಳಿಗೆ ಏನು ಆಗ್ಸತ್ತದೋ ಏನು ಕತೆನೋ ಭಗವಂತ, ಏನು ನಿಗಿತ್ಕೊಂಬಿಟ್ಟವಳೋ ಏನು ಕತೆನೋ. ಅಯ್ಯೋ ಇವಳು ಮುಂಡ ಮಸ್ತು, ಇವಳು ಸತ್ಗಿತ್ ಹೋತಾಳೋ ಏನು ಕತೆನೋ. ಹಾಂ, ಇನ್ನು ನಮ್ಮ ಯಜಮಾನ ಅದೊಂದು ಯಾವ್ದಾರು ಇಟ್ಕೊಂಬಿಡ್ತಾನೆ. ಏನು ಮಾಡೋದು, ಒಳ್ಳೆ ಕೆಲಸ ಆಗೋಯ್ತಲ್ಲ. ಇರು, ಪಾಪಣ್ಣ ಬರ್ತಾನೆ, ಏನಾಗುತ್ತೆ ನೋಡೋಣ.
ಮಾವು ಗುಂಡಮ್ಮ, ಗುಂಡಮ್ಮ.
ಪಾಪಣ್ಣ, ಏನು ಪಾಪಣ್ಣ?
ಬಾಮಮ್ಮ ಇಲ್ಲ.
ಯಾಕೆ ಪಾಪಣ್ಣ?
ನಿಮ್ಮ ಅಂಬುಜಮ್ಮನ್ಕ ಅದು ಯಾವುದೋ ಗಾಡಿಗೆ ಊದ್ಬಿಟ್ಟು ಬಿದ್ದೋಗ್ಬಿಟ್ಟವಳಮ್ಮ.
ಪಾಪಣ್ಣ, ಪ್ರಾಣಕ್ಕೆ ಏನು ತೊಂದರೆ ಇಲ್ಲ ತಾನೆ?
ನಾಳೆಗೆ ಏನು ತೊಂದರೆ ಇಲ್ಲಮ್ಮ. ಅಯ್ಯೋ, ಕಿವ್ಯಾಗದಷ್ಟು ರಕ್ತ ಬರ್ತದ ಅಷ್ಟೇ.
ಎಲ್ಲೋಳು ಪಾಪಣ್ಣ?
ನಾನು ಆ ಗೌರಮ್ಮನ್ ಬಂದ್ಲ ಅಷ್ಟೊತ್ತ ನಿಮ್ಮ ಮನೆಗೆ ಎತ್ಕೊಂಡು ನಡೀರಮ್ಮ ಅಂತನ್ನಿ.
ಅಯ್ಯೋ, ಅಲ್ಲಿಗೇನು ಕೆತ್ಕೊಂಡು ಹೋಗ್ಕೊಳ್ರು ಪಾಪನ? ಮೊದಲೇ ಅವಳಿಗೆ ಅವ್ರನ್ನ ಕಂಡ್ರೆ ಆಗಲ್ಲ. ಅವ್ರ ಮನೆಗಿದ್ದೀನಿ ಅಂತ ತಿಳಿದ್ಬಿಟ್ರೆ ಪ್ರಾಣನೇ ಬಿಟ್ಬಿಡ್ತಾಳೆ ಅವಳು.
ಸಾಯೋ ಟೈಮ್ನಾಗ ನಿಮ್ಗೆ ಎಲ್ಲ ಗಿಕ್ಲಿ ಸಾರ್ಸೋದು. ಓಹೋ, ಕೆಲಸ ಮಾಡಿಲ್ಲ ಅಲ್ಲೇ ಪಾಪ ಅಮ್ಮಂಗೆ ಏನಾಗೋದೋ ಏನೋ.
ಓ ಪಾಪಣ್ಣ, ಇಲ್ಲಿಗೆ ಕರ್ಕೊಂಬರಕ್ಕಾಗಿಲ್ಲ? ಹಾ.
ಹ್ಞೂ, ನನ್ನ ಕೈಲಿ ಬೆಲೆ ಆಗ್ಬಿಡ್ತದೆ. ಅವ್ರು ಎತ್ಕೊಂಡೋಗಿ ಏನೋ ಅಷ್ಟು ನೀರು ಕುಡ್ಸೋದೋ ಏನೋ ಮಾಡಿರ್ತಾರೆ. ನೀವು ಹೋಗ್ರಿ, ನಾನು ಹೋಗಿ ಪಂಡಿತ್ರನ್ನ ಕರ್ಕೊಂಬರ್ತೀನಿ.
ಅಯ್ಯೋ, ಎಂತ ಕೆಲಸ ಆಗೋಯ್ತು ಪಾಪಣ್ಣ. ಅವಳಿಗೆ ಗಾಯಗಳಾಗಿರೋದು ಹಂಗಿರ್ಲಿ, ಇನ್ನ ಅವ್ರ ಮನೆಗಿರೋದಕ್ಕೆ ಅಲ್ಲೇ ಪ್ರಾಣ ಬಿಟ್ಬಿಡ್ತಾಳೆ ಪಾಪಣ್ಣ. ಅವ್ರ ಮನೆಗೆ ಬೇಡ ಆಗಿತ್ತು ಕರ್ಕೊಂಡು ಹೋಗೋದು.
ಮಾವು ನಿಮ್ಮ ಮನೆಯವ್ರು ಅಷ್ಟು ದೂರನಮ್ಮ, ಅವ್ರ ಮನೆಯವ್ರು ಅಷ್ಟು ಹತ್ರ. ಅಲ್ಲಿ ನೀರು ಬರೋದ್ರಿಂದ ಯಾರು ಎತ್ಕೊಂಬರೋರು? ಗಂಡಸ್ರು ಯಾರವ್ರೆ? ಏನು ಗಂಡಸ್ರು ಬರೋರ್ಗು ಆ ಯಮ್ಮನ ಅಲ್ಲೇ ಬಿದ್ದಿರ್ಲಿನಾ? ಹೋಗ್ರಿ ಹೋಗ್ರಿ, ಹೋಗಿ ನೋಡೋಗ್ರಿ ಅದೇನಾಗೋದು. ಪಂಡಿತ್ರು ನಾನು ಕರ್ಕೊಂಬರ್ತೀನಿ.
ಅಯ್ಯೋ, ಎಂತ ಕೆಲಸ ಆಗೋಗುತ್ತೆ ಸರೋಜಿ. ಅತ್ತೆ, ಯಾಕತ್ತೆ? ನೀರ್ ಬೋರಾದ್ರೂ ಹೋಗಿ ಒಂದ್ ಬಿಂದಿಗೆ ನೀರ್ ಎತ್ಕೊಂಬರ್ತೀನಿ ಅಂತ ಹೋದ್ಲಮ್ಮ. ಅದ್ಯಾವ್ದೋ ಗಾಡಿ ಕೂತ್ಕೊಂಡು ಹೊರಟೋಗದಂತೆ, ಕಿವ್ಯಾಗ ರಕ್ತ ಬರ್ತದಂತೆ. ಪಾಪಣ್ಣ ಕರ್ಕೊಂಡೋಗಿ ಆ ಗೌರಮ್ಮನ ಮನೆಗೆ ಬಿಟ್ಟವನಂತೆ. ಇವಾಗ ನಡಿಯಮ್ಮ, ಇನ್ನ ಅವಳು ಯಾರು ಇಲ್ಲ, ಅವರೇ ಅವರೇ ಅಂತಂದ್ರೆ ಅಷ್ಟೇ ಇನ್ನ. ನಡಿ ಲೇ, ಬರ ಸರೋಜಿ. ಇಲ್ಲ ಹೋಗಮ್ಮ, ನಾನು ಬರಲ್ಲ, ನಾನು ಅವ್ರ ಮನೆಗೆಲ್ಲ ಬರಲ್ಲ. ಬಾತೆ ಹೋಗೋಣ. ವಾ ಅಕ್ಕ ಸಾವಿತ್ರಿ. ಲೇ ಅಂಬುಜೆ, ಅಂಬುಜೆ. ಅಲ್ಲಮ್ಮ ಗೌರಮ್ಮ, ಅದು ಯಾವ್ದಮ್ಮ ಗಾಡಿ? ಗಾಡಿನಾ? ಅಲ್ಲ, ಅವ್ರಿಗೆ ಮೋದಿಗೆ ಬೇಡನಮ್ಮ, ವಯಸ್ಸಾದವರು ಮಕ್ಕಳು ಇರ್ತಾರೆ ಅಂತ ಏನು ಹಂಗ ಓಡಿಸ್ಕೊಂಡು ಹೋಗೋದು ಗಾಡಿನ? ಬಲ್ ದೂರ ಅಂತಾರೆ ಜನಗಳಮ್ಮ ಇವಾಗ. ಅದ್ಯಾರ ನಂಗೆ ತಿಳಿಬೇಕು ನೋಡಿ, ಸರಿಯಾಗಿ ಹೇಳ್ತೀನಿ. ಆ ಪಾಪಣ್ಣ ಹೆಸರು ಹೇಳಿಲ್ಲ. ಅಯ್ಯೋ ಪಾಪಣ್ಣ ಒಳ್ಳೆ ಕೆಲಸ ಮಾಡಬೇಕು. ಅದ್ಯಾರೋ ನಾನು ನೋಡಿಲ್ಲಪ್ಪ, ನಾನು ನೋಡಿಲ್ಲ. ಲೇ ಲೇ ಅಂಬುಜೆ, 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 ಅತ್ತೆ ಅತ್ತೆ. ಉಸಿರು ಆಡ್ತಾ ಇದೆ, ನಾನೇನೋ ಆಗೋದೆ ಅನ್ಕೊಂಡಿದ್ದೆ. ಕಿವ್ಯಾಗ ಬೇರೆ ರಕ್ತ ಬರ್ತಾ ಇದೆ. ಲೇ ಇತ್ ನೋಡೆ ಅಂಬುಜೆ. ಅಕ್ಕ, ಅಕ್ಕ ಬೆನ್ನಂತೂ ಪ್ರೀತ ನೋವಕ್ಕ, ನಡು ನೋವು, ಕಾಲು ನೋವು, ನಂಗಿರಕ್ಕೆ ಆತ ಇಲ್ಲಕ್ಕ, ಪ್ರೀತ ನೋವು. ಅಲ್ಲೇ ನೋಡ್ಕೊಂಡು ಓಡಾಡೋದು ಅಲ್ಲೇನೆ? ಆ ಅಯ್ಯೋ, ಅವಳು ಅಟ್ಟುಡ್ದಾಗ ಅವಳು ಅವಳಲ್ಲ ಕಿವಿಡಿ ಶಿವನೇನ್ರು ಅವಳಕ್ಕ ಗಾಡಿ ತಂದಿಕ್ಕಿದ್ವಾ? ಸರೋಯ್ತು ಬಿಡು, ಸರೋಯ್ತು. ಅವಳು ಸರಿ ನೀನು ಸರಿ. ಗಾಡಿ ಬರ್ತಾಯ್ತಲ್ಲ, ಪಕ್ಕಕ್ಕನ ಹೋಗ್ಬೇಕು ತಾನೆ? ಪಕ್ಕಕ್ಕೆ ಹೋಗೋ ಬಟ್ಟೆ ಗಾಡಿ ತಂದಿಕ್ಕ ಬಿಟ್ಲು. ಇದ್ಯಾಕ ಇದ್ಯಾರ್ದು ಮನೆ ಕರ್ಕೊಂಬಂದಿದ್ದೀರಿ? ಹಾ ಯಾರ್ದು ಮನೆ? ಮಲ್ಕ ರಸತ್ ಸುಧಾರ್ಸ್ಕೊ ಹೋಗೋಣ ಮನೆಕ. ನಡಿಯಕ ಹೋಗೋಣ, ಮೆಲಗಂಗೆತ್ತಕ. ಎಲ್ಲ ಸಾವಿತ್ರಿ, ಸರೋಜ, ಸಾವಿತ್ರಿ
ಓ ಬಾ ಪಂಡಿತ್ರೆ, ಬರ್ರಿ ಬರ್ರಿ.
ಎಲ್ಲಮ್ಮ ನೀವೆಲ್ಲ ಏನ್ರು ಅಷ್ಟಕ್ಕೆ ಬಂದ್ರೆ? ಅಂಬುಜಮ್ಮ ಯಾಕಮ್ಮ? ಅಯ್ಯೋ ನಮ್ ಚೂಡಿ ಅವಳೆಲ್ಲ ಪಂಡಿತ್ರೆ, ಅವಳು ಶಿವನೇನ್ರು ಅವಳು ತಂದು ಗಾಡಿ ಇಕ್ಬಿಟ್ಲು ನಂಕ. ಎದ್ದೇಳಮ್ಮ, ಎದ್ದೇಳು ಎದ್ದೇಳು, ನಿಧಾನ್ಗೆ ಎದ್ದೇಳಮ್ಮ. ಸಾವಿತ್ರಮ್ಮ ಹಂಗ್ ಬಂದು ನಿಧಾನ್ಗೆತ್ತು. ಅತ್ತೆ ನಿಧಾನ್ಗೆ ಎದ್ದೇಳು. ಆತ ಇಲ್ಲ ಸಾವಿತ್ರಿ, ಆತ ಇಲ್ಲ ಬೆನ್ನು ಅಮ್ಮ, ಬೆನ್ನು ಬೆನ್ನು ಪಂಡಿತ್ರೆ, ನನ್ ಬೆನ್ನು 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 ಜಾಸ್ತಿ ನೋಯ್ತೈತೆ ಪಂಡಿತ್ರೆ. ಯಾಕಮ್ಮ? ಹಾ ಆ ಮಗ್ಳಿಗೆ ಹಂಗೆ ತಿರುಕಮ್ಮ. ಆಗಲ್ಲ ಪಂಡಿತ್ರೆ, ಆತ ಇಲ್ಲ. ಹಂಗ್ ಬಮ್ಮ ಗುಂಡಮ್ಮ, ಹಂಗ್ ಬಾ, ನಿಧಾನವಾಗಿ ಹಂಗ್ ತಿರ್ಸಮ್ಮ, ಏನೋ ಬೆನ್ನು ಅಂತವಳೆ ನೋಡೋಣ. ಅಮ್ಮ ಆಗಲ್ಲ ಆಗಲ್ಲ ಸಾವಿತ್ರಿ ಆಗಲ್ಲ. ಅಷ್ಟೊತ್ತಂಗ್ ತಡ್ಕಮ್ಮ, ನಂಗೆ ಗೊತ್ತಾಗ್ಬೇಕಲ್ಲಮ್ಮ. ಓ ಇದೇನಮ್ಮ ಇದಾ? ಹ್ಞೂ ಪಂಡಿತ್ರೆ, ಪಂಡಿತ್ರೆ ನನ್ನ ಕೈಲಿ ಆತ ಇಲ್ಲ, ಆತ ಇಲ್ಲ, ಒಂದ್ ಪಕ್ಕಕ್ಕೆ ತಿರ್ಕೊಂಡು ಆತ ಇಲ್ಲ. ಕೈಯೇ ಒಂದ್ ಕೈಯೇ ಕಾಲು ಬೆನ್ನು ನೋಯ್ತೈತೆ ಪಂಡಿತ್ರೆ, ಜಾಸ್ತಿ ನೋಯ್ತೈತೆ. ಅಯ್ಯೋ ಎಂತ ಕೆಲಸ ಆಗೋಯ್ತಮ್ಮ? ಹಾ ಎಂತ ಕೆಲಸ ಆಗೋಯ್ತು ನೋಡಮ್ಮ ಅಂಬುಜಮ್ಮ, ನಾನು ಹೇಳೋದು ನೀನು ಕರೆಕ್ಟಾಗಿ ಕೇಳಿದ್ರೆ ಆರು ತಿಂಗಳೊಳಗಡೆ ಓಡಾಡಕ್ಕಾತೈತೆ, ಇಲ್ಲ ಅಂತಂದ್ರೆ ನೀನ್ ಮಲ್ಕೊಂಡಿರ್ತಾವೆ ಹಿಂಗೆ ಇರ್ಬೇಕಾಗ್ತದೆ. ಪಂಡಿತ್ರೆ ನಂಗೆ ಬೆನ್ನು ಜಾಸ್ತಿ ನೋಯ್ತದೆ, ನನ್ನ ಕೈಲಿ ಇರೋಕ್ಕಾಗ್ತಾ ಇಲ್ಲ. ಸಾವಿತ್ರಮ್ಮ ನಿಧಾನವಾಗಿ ಹಂಗೆ ಮಲಸ್ಬಿಡಮ್ಮ, ವಯಸ್ಸಾದ್ಮೇಲೆ ಅಷ್ಟು ಹುಷಾರಾಗಿ ಏನು ನೋಡ್ಕೊಂಡು ಓಡಾಡ್ಬೇಕಮ್ಮ. ಮೂಳೆಗಳು ಮುಂಚಿನಂಗೆ ಗಟ್ಟಿ ಇರಲ್ಲ. ಹಾ ನೋಡ್ದ ಇವಾಗ? ಹಾ ಅದೇ ಮೂಳೆ ಸರ್ ಅಷ್ಟು ಕುಡ್ಕೊಬೇಕಂತಂದ್ರೆ ಎಷ್ಟು ದಿನ ತಕ್ಕಂತದೆ? ಏನೋ ವಯಸ್ಸಿನಾಗಿರೋರಾದ್ರೆ ಏನು ಅನ್ಬೋದು? ಹಾ ಅಯ್ಯೋ ಅವಳ ಮಗ್ ಮುಚ್ಚುವಾಗ ಅವಳು ಮುಂಡ ಮುಚ್ಚುವ ಎಂತ ಕೆಲಸ ಮಾಡ್ಬಿಡ್ಲು ಪಂಡಿತ್ರೆ, ನಾನು ಇವಾಗ ಮಲ್ಕೊಂಡಿರೋತವೆ ಇರಂಗ ಆಗದ. ಏನಾಗಲ್ಲ ಏನಾಗಲ್ಲ, ನಾನು ಕಟ್ಟಾಕ್ತೀನಿ ಬೆನಕ, ಆಮೇಲೆ ಒಂಚೂರು ಎಣ್ಣೆ ಕೊಡ್ತೀನಿ, ಅದು ಉಜಿತಾ ಇದ್ರೆ ಬೇರೆ ನಮ್ಮ ಮೇಲಾಗ್ತದೆ ಹೇಳಮ್ಮ. ನಾನು ಕಳಿಸ್ತೀನಿ ಗೊತ್ತು, ಇನ್ನೇನು ತೊಂದರೆ ಇಲ್ಲ. ಆ ನಡುವಾಗಿಂದ ಅರಷ್ಟು ಮೂಳೆ ಅರಷ್ಟು ಇದಾಗ್ಬಿಟ್ರೆ ಸರತದೆ. ಆರಾಮಾಗಿ ಮಲ್ಕಮ್ಮ ನೀನು, ಎಲ್ಲೂ ಕದ್ಲು ಕುಡ್ದು ಕದ್ಲು ಕುಡ್ದು ಯಾರ ಬೇರೆ ಮಾತಾಡ್ಕುಡ್ದು ಹಿಂಗೆ ಇರ್ಬೇಕು ನೀನು. ನಿಂಗೆ ಬಿರಿನ್ ಮೇಲಾಗ್ಬೇಕಂದ್ರೆ ನೀನು ಹಿಂಗೆ ಇರ್ಬೇಕು. ಎಂತ ಕೆಲಸ ಆಗ್ಬೇಕು ಪಂಡಿತ್ರೆ? ನೋಡಮ್ಮ, ಕದ್ಲು ಕುಡ್ದು ನೀನು ಹಿಂಗೆ ಇರ್ಬೇಕು, ಇಲ್ಲ ಅಂತಂದ್ರೆ ನಿಂಗೆ ತೊಂದರೆ ಆಗ್ತದೆ. ಇಲ್ಲ ಹೇಳ ಪಂಡಿತ್ರೆ, ಕದ್ಲಲ್ಲ ಬಿರಿ ನಂಗೆ ಮೇಲಾಗ್ಲೆ, ನಾನು ಮದ್ದು ಕಳಿಸ್ತೀನಿ. ಅಕ್ಕ ನನ್ನ ಮನೆಗೆ ಕರ್ಕೊಂಡು ನಡೀರೆ.
ಬಾವು ಅಂಬುಜಮ್ಮ, ಕದ್ಲು ಕೂಡ್ದು ಅಂತ ಹೇಳ್ತಾ ಇದ್ರೆ ತಿರ್ಗಾ ಮನೆಗೆ ಕರ್ಕೊಂಡೋಗು. ತಿರ್ಗಾ ಏನೋ ಊನ ಆಗಲಿ ಹಂಗೆ ಮಲ್ಕೊಂಡಿದ್ದು ಬಿಡಿಯ ಸಾಯೋವರ್ಕುನು. ಅಯ್ಯೋ ಒಳ್ಳೆ ಹೆಂಗ್ಸು ನೀನು.
ಅಯ್ಯೋ ಪಾಪಣ್ಣ, ಬೇರೆಯವ್ರ ಮನೆಗೆ ಎಷ್ಟು ದಿನ ಅಂತ ಇರೋಕ್ಕಾಗ್ತದೆ?
ಇದೇನು ಬೇರೆಯವ್ರ ಮನೆ ಅಲ್ಲ ಬಿಡಮ್ಮ.
ಇನ್ಯಾರ ಮನೆ ಪಾಪಣ್ಣ, ನಿಮ್ಮದ ಮನೆ ಇದು? ಏ ಯಾರ್ದನ ಆಗ್ಲಿ ಮಲ್ಕಳ ನೀನು, ಮಲ್ಕ ನೀನು. ಅಕ್ಕ ನಮ್ಮ ಮನೆಗೆ ನಾನು ಕರ್ಕೊಂಡು ನಡಿಯಕ್ಕ, ನಾನು ಇಲ್ಲಿರಲ್ಲಕ್ಕ, ನಾನು ಇಲ್ಲಿರಲ್ಲ, ನನ್ನ ಕೈಲಿ ಆಗಲ್ಲ ಇಲ್ಲಿರಕ್ಕ, ನಮ್ಮ ಮನೆಗೆ ಕರ್ಕೊಂಡು ನಡಿ ನನ್ನ. ಲೇ ಒಂದು ವಾರ ಹಂಗೆ ಸುಧಾರಿಸ್ಕೊಳೋರ್ಕು ಇಲ್ಲೇ ಇದ್ಬಿಡು, ಓಡಾಡೋದು ಬೇಡ, ತಿರ್ಗಾ ಏನು ಹೆಚ್ಚು ಕಮ್ಮಿ ಆದತ್ತು ಅಂಬುಜೆ, ನನ್ನ ಮಾತು ಕೇಳುವ. ಯಾರ್ಯಾರೋ ಮನೆಗೆ ಇರುವಂತಂದ್ರೆ ನಾನು ಇರಕ್ಕಾಗ್ತದೇನಕ್ಕ?
ಅಯ್ಯೋ ಯಾರ್ಯಾರ್ದೋ ಮನೆ ಯಾಕತ್ತತೆ, ನಿಮ್ಮದೇ ಮನೆ. ಮಲ್ಕಮ್ಮ.
ಸಾವಿತ್ರಮ್ಮ,
ಮವ
ಹೆಂಗದ ಅಂಬುಜಿ?
ಹೆಂಗದೆ ಹೆಂಗದೆ ಅಂದ್ರೆ ನಾನು ಏನು ಹೇಳಿ ಹೇಳು? ಅವಳು ಈ ಕೆಲಸ ಮಾಡಿದ್ಲು ಸವಿತಿ, ನಾನು ಏನು ಮಾಡಲಿ ಹೇಳು? ನನ್ನ ಮನೆ ಕರ್ಕೊಂಡು ನಡೀರಿ ಅಂದ್ರೆ ಬೇಡ, ಕದ್ಲೋದ್ ಬೇಡ, ಹಿಂಗೆ ಮಲ್ಕ ಅಂತ ಹೇಳ್ತಾವ್ರೆ.
ಏನು ಪರವಾಗಿಲ್ಲ, ಮಲ್ಕ ಮಲ್ಕ, ಇಲ್ಲ ಆರಾಮಾಗಿ ಮಲ್ಕೋ. ಸಾವಿತ್ರಮ್ಮ ಇರ್ತಾಳೆ, ಅತ್ತಿಗೆ ಇರ್ತಾಳೆ, ನಾನು ಇರ್ತೀನಿ. ಹಾಂ, ನಿಂಗೇನು ದಿಗ್ಲಿಲ್ಲ, ಆರಾಮಾಗಿಲ್ಲ ಮಲ್ಕ, ಇದು ನಮ್ಮದೇ ಮನೆ.
ಬೇಡಪ್ಪ ಬೇಡ ಬೇಡ, ಇದು ಯಾರ್ದೋ ಮನೆ ನಂಗಂತೂ ತಿಳಿದು. ಯಾರ್ದೋ ಏನೋ, ನಾನು ಯಾವತ್ತನ ಯಾರ ಮನೆಗೆ ಲೆಕ್ಕನ ಹೋಗಿದ್ರೆ ತಾನೇ ತಿಳಿಯಕ್ಕ. ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ಬಿಡಪ್ಪ.
ಹೇಳಿದ ಮಾತು ಕೇಳಬೇಕು. ಪಂಡಿತ್ರು ಹೇಳವ್ರೆ, ಮೂಳೆ ಸೌದದೆ, ಅದ್ರಷ್ಟು ಚಿಟ್ಲದೆ, ಅದು ಸರೋತದೆ ಅಂತ ಹೇಳವ್ರೆ. ಕೊದ್ಲೇ ಬೇಡ ನೀನು. ನೀನು ಹಿಂಗೆಲ್ಲ ಆಟಗಳಾಡಿದ್ರೆ ಇನ್ನು ಸಾಯೋವರೆಗೂ ಇಲ್ಲೇ ಮಲ್ಕೊಂಡಿರ್ತವೆ ಇರ್ಬೇಕಾಗ್ತದ ನೀನು.
ಹಾಳು ಬಿತ್ಕೊಂಡು ಹೋದ್ರೆ ಹೋಗ್ಲಿ, ಯಾರ್ದಂತಾನೆ ಹೇಳ್ರಿ ಮನೆ.
ಯಾರು ಜನ ಆಗ್ಲಿ ಇವಾಗ ಯಾಕೆ ಅಂಬುಜಿ ನೀನು? ಹಾಂ, ಯಾಕ ಮನುಷ್ಯರು ಅವರೇ ತಾನೆ?
ಮನುಷ್ಯರಂದ್ರೆ ಇನ್ನೊಂದು ದೇವ್ಗಳ ಇರ್ತಾರೆ. ಅಯ್ಯೋ ನಂಗೆಲ್ಲ ಆಗ್ತಾ ಇಲ್ಲಪ್ಪ, ನಂಗೆ ಬೆನ್ನು ನೋವು ಇರಕ್ಕಾಗ್ತಾ ಇಲ್ಲ. ನನ್ನ ಮನೆಗೆ ಹೋಗ್ಬೇಕಪ್ಪ, ನನ್ನ ಮನೆಗಿರ್ಬೇಕು, ನಾನು ಇಲ್ಲಿರಲ್ಲ. ಅವಳ ಗಾನ ನನ್ನ ಕೈಗೆ ಸಿಗಬೇಕು ಸವಿತಿ, ಇನ್ನೇನಿಲ್ಲ ಇಷ್ಟೇ. ಗಾಚಾರ ಬಿಡಿಸ್ಬಿಡ್ತೀನಿ.
ಅಯ್ಯೋ, ಏನು ನಿನ್ನ ಮೇಲೆ ಎಕ್ಸ್ಬೇಕು ಅಂತ ಬಂದಿದ್ಲೇನು ಗಾಡಿನ? ಏನು ಹಂಗಾಮ್ ತಪ್ಪದೆ ಬಿಡು, ಏನು ಮಾಡೋಕ್ಕಾಗ್ತದೆ?
ಅಯ್ಯೋ, ಆ ಹುಡುಗಿ ಹೇಳಿದ್ಲಪ್ಪ ಪಕ್ಕೋಗು ಪಕ್ಕೋಗು ಅಂತ. ಈ ಅಮ್ಮನೆ ಕದ್ಲ್ದಿರ ಅಲ್ಲೇ ಬಾಯ್ ಬಿಟ್ಕೊಂಡು ನಿಂತಿದ್ಲು.
ಕೇಳಕ್ ಪಾಪಣ, ಇವಳು ಕಿತಾಪತಿ ಮಾಡ್ತಾಳೆ ಅಂತ ಹೇಳೋದ್ ನಂಕ ಮುಂಚೆನೇ ಬಾಯ್ ಬಿಟ್ಕೊಂಡೇನೋ ಕಣ್ಣಿಗೆ ಬಿಟ್ಕೊಂಡು ನಿಂತಿತ್ತಾಳೆ ಇವಳು. ದುರಂಕಾರ ಇವಳ್ಕ.
ಪಕ್ಕ ಹೋಗಬಿಟ್ಕೆ ತನ್ನ ಗಾಡಿನ ಗುದ್ದೇ ಬಿಟ್ಲು. ನಾನು ಮನ್ಕೋಬೇಕು, ನಾನು ಮನ್ಕೋಬೇಕು, ಇಲ್ಲಿರಲ್ಲ ನಾನು.
ಮುಚ್ಚು ಬಾಯಿ ಸಾಕು.
ಸರೋಜೆ, ಲೇ ಸರೋಜೆ, ಏಯ್ ಬಾಯಿ ಮುಚ್ಕೊಂಡು ಮಲ್ಕಳೆ. ಪಂಡಿತ್ರು ಹೇಳವ್ರೆ ಕಲ್ದಿರ ಮಲ್ಕೊಬೇಕು ಅಂತ ತಿರ್ಗಾ ಸರೋಜಿ ಸರೋಜಿ ಅಂತವಳೆ. ಓ ಸಾಧ್ಯವಿಲ್ಲ ನೋಡಕೋ, ಬಂದೇನ ನೋಡಕ ಅವಳು. ಮಲ್ಕೋ, ಎತ್ತು ಹೋಗಲ್ಲ.
ಮಲ್ಕೊ ಮಲ್ಕ, ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡು. ಏನು ಇದು ತಕೊಂಬೇಡ ನೀನು, ಆರಾಮಾಗಿರು.
ಅಲ್ಲಪ್ಪ, ಮನೆಗೆ ಇಬ್ರು ಬಸ್ರಂಗ್ಸಿಗ್ಲವ್ರೆ, ನಾನು ಹಿಂಗೆ ಆರಾಮಾಗಿ ಮಲ್ಕೊಂಡ್ರೆ ಆತದ ಆತದ ಹೇಳು ನೀನು.
ಮಕ್ಕಳನ್ನ ನೀನು ಹೊರ್ತಾ ಇದೆಯಾ ಇಲ್ಲ ಅವ್ರು ಹೊರ್ತಾವ್ರ? ಅವ್ರು ಹೊರೋರು ಹೊರ್ತಾವ್ರೆ ಮಕ್ಕಳನ್ನ, ನೀನು ಯಾಕ ನೀನು ಬಾಧೆ ಯಾಕೆ ಬೀಳ್ತಾ ಇದೀಯಾ? ಆರಾಮಾಗಿರು ನೀನು. ಅವ್ರ ಮಕ್ಕಳನ್ನ ಅವ್ರು ನೋಡ್ಕೊಂತಾರೆ.
ಅಯ್ಯೋ ಸಾವಿತ್ರಿಗೂ ಸರೋಜಿಗೂ ಇಬ್ರಿಗೂ ಒಂದೇ ಸತಿ ಹೆರಿಗೆ ಆಗೋದು, ಹೆರಿಗೆ ಬೇರೆ ಮಾಡಿಸ್ಬೇಕು ಅದಕ್ಕ. ನಾನು ಇದ್ದೀನಲ್ಲೇ, ನಾನು ಇದ್ದೀನಿ, ಹೆರಿಗೆ ಮಾಡಿಸ್ತೀನಿ, ನಿನ್ ಪಾಡಕ್ ನಿಂದ್ರು. ಅಲ್ಲಕ್ಕ ಏನೇನೋ ಮಾಡಿಕನಂತ ಚಕ್ಲಿನೋ ನೀವು ಪಟ್ಟೋ ರವೆ ಉಂಡೆನೋ ಖರ್ಜೂರ್ಕಾಯಿ ಏನೇನೋ ಮಾಡಿ ಕೊಡೋಣ ಅಂತ ಬಸ್ರೆನ್ಸಿಲ್ಕ ಗೌರಮ್ಮನ್ ಕೇಳಿದ್ರೆ ಮಾಡ್ಕೊಡ್ತಾಳೆ ನಿನ್ ಮಲ್ಕ. ಅದೇನೋ ನನ್ ಸೊಸಿಲ್ಕ ಅವಳು ಮಾಡಿಕೋದು ಬೇಕಾಗಿಲ್ಲ, ಅವಳೇನ್ ಮಾಡಿಕೋದು.
ಹಾಂ, ಯಾರು ಮಾಡ್ಕೋದು ಬೇಡ, ನಾನೇ ಮಾಡ್ತೀನಿ ಆಯ್ತಾ? ಮಲ್ಕ.
ಹೋದ್ರೆ ಹೋಗ್ಕೊಳ್ಳಿ, ಇದು ಯಾರು ಕೊಂಪೆ ಅಂತಾದ್ರೂ ಹೇಳ್ರಿ, ಯಾರ್ದು ಈ ಮನೆ ಅಂತ.
ಯಾರ ಮನೆನಾಗ್ಲಿ ಮಲ್ಕಂತೀಯಾ?
ಹ್ಮ್ ಯಾರ್ಯಾರ ಮನೆಗೆ ತಂದು ಮಲಗಿಸ್ಬಿಟ್ಟಿದ್ರಲ್ಲ, ಯಾರ ಮನೆ ಅಂತ ಹೇಳ ಪಾಪಣ್ಣ, ನೀನೇನ ಹೇಳೋ ಪಾಪಣ್ಣ.
ಓ ಅಂಬುಜಮ್ಮ, ಆರಾಮಾಗಿದ್ಯಾ? ಆರಾಮಾಗಿರುವ. ಯಾರ ಮನೆ ಆದ್ರೆ ಏನಂತೆ? ಅಯ್ಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.